ದಕ್ಷಿಣ ಭಾರತ ವಿಜ್ಞಾನ ನಾಟಕ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಮಾರಂಭ ಬೆಂಗಳೂರಿನ ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯದಲ್ಲಿಂದು ನಡೆಯಿತು. ಕಾರ್ಯಕ್ರಮದಲ್ಲಿ ನಟಿ ಮತ್ತು ರಂಗಭೂಮಿ ಕಲಾವಿದೆ ಲಕ್ಷ್ಮೀ ಚಂದ್ರಶೇಖರ್, ಉರ್ದು ಮತ್ತು ಇತರ ಅಲ್ಪಸಂಖ್ಯಾತ ಭಾಷಾ ಶಾಲೆಗಳ ನಿರ್ದೇಶನಾಲಯದ ನಿರ್ದೇಶಕರಾದ ಭಾರತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವಿಜ್ಞಾನ ನಾಟಕದ ಮೂಲಕ ಮೂಲ ವಿಜ್ಞಾನ, ತಂತ್ರಜ್ಞಾನ, ವಿಜ್ಞಾನ ವಲಯದ ಅಭಿವೃದ್ಧಿ ಕುರಿತಂತೆ ಜನರಿಗೆ ಅರಿವು ಮೂಡಿಸಲಾಯಿತು. ಈ ವೇಳೆ ಲಕ್ಷ್ಮೀ ಚಂದ್ರಶೇಖರ್, ವಿಜ್ಞಾನ ಹಾಗೂ ನಾಟಕ ಎರಡು ಭಿನ್ನ ಭಿನ್ನ ವಿಷಯಗಳು. ಇವುಗಳನ್ನು ಒಗ್ಗೂಡಿಸಿ ವಿಜ್ಞಾನ ನಾಟಕ ವಿಷಯದಲ್ಲಿ ಸ್ಪರ್ಧೆಯ ಯೋಜನೆಯೇ ಅತ್ಯಂತ ವಿಶಿಷ್ಟಪೂರ್ಣ ಪ್ರಯತ್ನವಾಗಿದೆ. ಮಕ್ಕಳು ಇದರಿಂದ ಒಳ್ಳೆಯ ಕಲಿಕೆ ಹಾಗೂ ಅನುಭವ ಪಡೆಯಬಹುದಾಗಿದೆ ಎಂದರು.
Before we see the telescope, you prove to us through argument how it is possible. So we have come through such hard times, you know, to make scientific inventions acceptable.
Bharati, ವಿಜ್ಞಾನ ನಾಟಕ ಕಾರ್ಯಾಗಾರಗಳ ಉದ್ದೇಶವೇ ಜನರಲ್ಲಿ ಅರಿವು ಮೂಡಿಸುವುದು ಹಾಗೂ ಮಾಹಿತಿ ಒದಗಿಸುವುದು. ಶಾಲಾ, ಕ್ಲಸ್ಟರ್, ಜಿಲ್ಲಾ ವಿಭಾಗದ ಹಂತಗಳನ್ನು ದಾಟಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನೆ ಎಂದು ಹೇಳಿದರು.
ಉದ್ದೇಶದಿಂದ ಸೈನ್ಸಿಂದ ನಾವೇನೆಲ್ಲ ನೋಡ್ಬೋದು, ಕಲಿಬೋದು, ಮಾಡ್ಬೋದು, ಅದನ್ನು ಉತ್ತಮ ರೀತಿಯಲ್ಲಿ ಮಾಡಬೇಕು, ಅವೇರ್ನೆಸ್ ಪ್ರೋಗ್ರಾಮ್ಗಳು ಆಗಬೇಕು ಅಂತ ಈ ಒಂದು ಕಲ್ಚರ್ ಶುರುವಾಗಿದೆ ಅಂತ ಅನಿಸುತ್ತೆ.
Best actress.
ಬಳಿಕ ಸ್ಪರ್ಧೆಯಲ್ಲಿ ಪಾಲ್ಗೊಂಡವರಿಗೆ ಅತ್ಯುತ್ತಮ ನಟ, ನಟಿ ಸೇರಿದಂತೆ ವಿವಿಧ ವಿಭಾಗಗಳಡಿ ಬಹುಮಾನ ವಿತರಿಸಲಾಯಿತು.
Memunda High Malayalam.